ವೀಕ್ಷಕರೇ, ಇವತ್ತು ಸ್ವಾಗತ. ಇವತ್ತು ನಿಮ್ಮ ತರ್ತಕ್ಕಂಥ ನೇರ ಪ್ರಸಾರ ಏನು, ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್. ಸೊ ಈ ಈ ಒಂದು ನರೇಂದ್ರ ಮೋದಿ ಸರ್ಕಾರ ಘೋಷಣೆ ಮಾಡಿದೆ. ಕಳೆದ ಸುಮಾರು ಎರಡು ಮೂರರಿಂದ ನಾವು ಮಹಾತ್ಮ ಗಾಂಧಿ ಹೆಸರನ್ನ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಸೌಂಡ್ ಮಾಡ್ತಾ ಇದ್ದೀವಿ. ನಾವು ಅಂದ್ರೆ ಎಸ್ಪೆಷಲಿ ಕನ್ನಡ ಮತ್ತು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಆ ಕರ್ನಾಟಕ ಸ್ಮಾರಕ ಗಾಂಧಿ ಸ್ಮಾರಕ ನಿಧಿಯಲ್ಲಿ ಓಡೇಪಿ ಕೃಷ್ಣ ಅಧ್ಯಕ್ಷರು, ಓಡೇಪಿ ಕೃಷ್ಣ ಅವರು ನಮಗೆ ಎಲ್ಲ ನೆರವನ್ನು ಕೊಟ್ಟು ಈ ಒಂದು ಅಭಿಯಾನಕ್ಕೆ ಆ ದೊಡ್ಡ ಮಟ್ಟದ ಚಾಲನೆ ಕೊಟ್ಟು, ಸೊ ಆ ಚಾಲನೆಗೆ ಮೊದಲು ಪುರಸ್ಕಾರ ಸಿಕ್ಕಿದ್ದು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಗ್ರಾಮ್ ಗಾಂಧಿ ಗ್ರಾಮ್ ಸ್ವರಾಜ್ ಅಂತ ಹೇಳಿ ಘೋಷಣೆ ಮಾಡ್ತು. ಆರ್ ಸಾವಿರ ಹಳ್ಳಿಗಳನ್ನ ಗಾಂಧಿ ಗ್ರಾಮ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇವತ್ತು ಅಂತದ್ದೇ ಅಂತ ಬಜೆಟ್ ನಲ್ಲಿ ಘೋಷಣೆ ಮಾಡಿದೆ ನರೇಂದ್ರ ಮೋದಿ ಸರ್ಕಾರ. ನರೇಗಾ ನರೇಗಾದಿಂದ ಮಹಾತ್ಮ ಕೈ ಬಿಟ್ಟು ಕೈ ಸುಟ್ಕೊಂಡಿದ್ದಂತಹ ನರೇಂದ್ರ ಮೋದಿ ಸರ್ಕಾರ ಕೊನೆಗೆ ಅಂತಿಮವಾಗಿ ಮಹಾತ್ಮನ ಪಾದಕ್ಕೆ ಮಂಡಿಯೂರಿ ನಮಸ್ಕಾರ ಮಾಡಬೇಕಾದಂತ ಸ್ಥಿತಿಯಲ್ಲಿ ನಮ್ಮ ಚಾನೆಲ್ ನ ಪಾತ್ರ ಕೂಡ ಇದೆ. ಸೊ ಅತಿ ಹೆಚ್ಚು ನಾವು ಈ ಯೋಜನೆಗಳ, ಈ ಯೋಜನೆಯ ಅನ್ಯಾಯದ ಬಗ್ಗೆ, ಈ ಯೋಜನೆಯ ಆಗ್ತಕ್ಕಂತ ನಷ್ಟದ ಬಗ್ಗೆ ನಾವು ಅತಿ ಹೆಚ್ಚು ಮಾಹಿತಿಗಳನ್ನ ಕೊಟ್ಟಿದ್ದು. ಸೊ ನಮಗೂ ಈಗ ಒಂದು ಸಂತೋಷ, ಮಹಾತ್ಮ ಗಾಂಧಿ ಹೆಸರನ್ನ ಈಗ ಮತ್ತೊಮ್ಮೆ ಮೋದಿ ಸರ್ಕಾರ ತೆಗೆದುಕೊಳ್ಬೇಕಾಗಿದೆ. ಯಾವ ಆರ್ ಎಸ್ ಎಸ್, ಯಾವ ಬಿಜೆಪಿಯ ನಾಯಕ, ಯಾವ ಹಿಂದೂ ಹಿಂದೂ ಮಹಾಸಭಾದ ನಾಯಕರುಗಳು, ಯಾವ ಹಿಂದೂ ಸಮ ಹಿಂದೂ ಉತ್ಸವಗಳನ್ನ, ಹಿಂದೂ ಸಮಾಜೋತ್ಸವಗಳನ್ನ ನಡೆಸುವಂತ ಎಲ್ಲರೂ ಕೂಡ ಗಾಂಧಿಯ ತಮ್ಮ ತೆವಲು, ನಾಲಿಗೆ ತೆವಲನ್ನ ತೀರ್ಸ್ಕೋತಾರೆ, ತಮ್ಮ ನಾಲಿಗೆಯ ತೀಟೆಯನ್ನ ತೀರ್ಸ್ಕೋತಾರೆ. ಸೊ ಅಂಥವ್ರಿಗೆ ಇವತ್ತು ಗಾಂಧ್ ಮೋದಿ ಸರ್ಕಾರವೇ ಮಹಾತ್ಮ ಗಾಂಧಿ ಹೆಸರನ್ನು ಇಟ್ಕೊಂಡು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹೆಸರನ್ನ ಕಿತ್ತಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತ್ತು ಕೈಗೆ, ಸೊ ಆ ಅಸ್ತ್ರವನ್ನು ವಾಪಸ್ ಕಿತ್ಕೊಳ್ತಕ್ಕಂಥ ಇನ್ನೂ ಇದನ್ನ ಮಹಾತ್ಮ ಗಾಂಧಿ ಹೆಸರಲ್ಲೇ ದುಡ್ಡನ್ನ ಇರ್ತಾರಂತೆ. ಇನ್ನು ವಿ ಬಿ ಗ್ರಾಮ್ ಅಂತ ಹೇಳಿ ಎಂಟು ತಿಂಗಳು ಹಾಗೆ ಇರುತ್ತಂತೆ. ಬಹುಶಃ ಅವರು ಇದನ್ನ ಯಾವ್ದು ವಿ ಬಿ ಜಿ ಮಾಡೋದಿಲ್ಲ, ನರೇಗಾ ಉಳಿಸ್ಕೋತಾರೆ ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ. ಸದ್ಯಕ್ಕೆ ಇನ್ನೊಂದು ಆ ಮಹಾತ್ಮ ಗಾಂಧಿ ಗ್ರಾಮ್ ಸ್ವರಾಜ್ ಯೋಜನೆ ಅನ್ನೋದನ್ನ ಘೋಷಣೆ ಮಾಡಿದೆ.
ಈ ಮೂಲಕ ಖಾದಿ ಉದ್ಯಮ ಮತ್ತು ಕರಕುಶಲ ವಸ್ತುಗಳ ಉತ್ಪಾದನೆ, ತರಬೇತಿ, ಕೌಶಲ್ಯಾಭಿವೃದ್ಧಿ ಮತ್ತು ಜಾಗತಿಕ ಮಾರುಕಟ್ಟೆ ಪ್ರವೇಶಕ್ಕೆ ಹೆಚ್ಚಿನ ಅವಕಾಶ ಕೊಡೋದು ಸರ್ಕಾರ ಉದ್ದೇಶ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ತಮ್ಮ ಬಜೆಟ್ ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಏನು, ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿಗಿಂತ ಹೆಚ್ಚಳ ಹೆಚ್ಚಳ ಮಾಡಿದ್ರೆ, ಅಂದ್ರೆ ಹೆಚ್ಚಳ ಒಂದು ಸಾವಿರ ರೂಪಾಯಿಗಿಂತ ಹೆಚ್ಚು ರೇಟ್ ಇದ್ರೆ ಖಾದಿ ಖಾದಿ ಬಟ್ಟೆಗಳಿಗೆ ಮೋಸ್ಟ್ಲಿ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ನೀವೇನಾದ್ರೂ ನರೇಂದ್ರ ಮೋದಿ ಅವರೇ ಈ ಯೋಜನೆಯನ್ನ ಮಾಡಿ ಅನುಷ್ಠಾನಕ್ಕೆ ತರೋದಾದ್ರೆ ಗಾಂಧಿ ಗ್ರಾಮ ಸ್ವರಾಜ್, ನೀವು ದಯವಿಟ್ಟು ಅದನ್ನ ಜಿ ಎಸ್ ಟಿ ಇಂದ ಆಚೆ ತಗೊಬನ್ನಿ. ಜಿ ಎಸ್ ಟಿ ತಂದ್ರೆ ಮಾತ್ರ ಅದಕ್ಕೆ ಗ್ರಾಮ ಸ್ವರಾಜ್ ಅನ್ನ ಅರ್ಥ ಬರುತ್ತೆ. ಇಲ್ಲಾಂದ್ರೆ ಯಾಕೆಂದ್ರೆ ಗಾಂಧಿ ಎಂತಹ ಎಂತಹ ಕ್ರಾಂತಿಕಾರಿ ಅಂತ ನಿಮ್ಗೆ ಗೊತ್ತು. ಕರ ನಿರಾಕರಣೆ ಚಳುವಳಿಯನ್ನ ಘೋಷಣೆ ಮಾಡಿದಂತ ನಾಯಕ, ಕರ ನಿರಾಕರಣೆ ಅಸಹಕಾರ ಚಳುವಳಿ ಮಾಡಿದಂತ ನಾಯಕ. ಸೊ ಅವರು ಈ ಕರ ನಿರಾಕರಣೆ ಚಳುವಳಿ, ನೀವು ಅವರ ಖಾದಿಯ ಬಟ್ಟೆಗಳಿಗೆ, ಅವರ ಗ್ರಾಮೀಣ ಉತ್ಪನ್ನಗಳಿಗೆ ನೀವೇನಾದ್ರು ಟ್ಯಾಕ್ಸ್ ಹಾಕಿದ್ರೆ ಅದಕ್ಕಿಂತ ಅವಮಾನ, ಅದಕ್ಕಿಂತ ಅನ್ಯಾಯ ಯಾವುದು ಇಲ್ಲ, ಅದಕ್ಕಿಂತ ಅನ್ಯಾಯ ಯಾವುದು ಇಲ್ಲ. ಅದು ಈ ಇವರು ಮಾಸ್ಟರ್ ಘೋಷಣೆ ಮಾಡ್ತಾರ ಅಂತ ಹೇಳಿ ನೋಡ್ಬೇಕು. ಒಂದು ಜಿಲ್ಲೆ ಒಂದು ಉತ್ಪನ್ನ ಈಗಾಗ್ಲೇ ಇತ್ತು ಅದು. ಈಗಾಗ್ಲೇ ಕಲಬ ಎರಡ್ ಮೂರು ಬಜೆಟ್ ಅಲ್ಲಿ ಇದನ್ನೇ ಅವರು ಬಾರಿಸಿದ್ದೇ ಬಾರಿಸು ಗಂಟೆ ಅಂತ ಹೇಳ್ತಾ ಇದ್ರು, ಒಂದು ಜಿಲ್ಲೆ ಒಂದು ಉತ್ಪನ್ನ ಅಂತ ಹೇಳಿ. ಸೊ ಈ ಒಂದು ಒಂದು ಮಹಾತ್ ಅದನ್ನೇ ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್ ಯೋಜನೆಯನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ನೇಕಾರರು, ಗ್ರಾಮೀಣ ಕೈ ಯುವಕರಿಗೆ ಈ ಯೋಜನೆಯಿಂದ ಉತ್ತೇಜನ ಸಿಗುತ್ತೆ ಖಂಡಿತವಾಗಿ. ನಾನು ನಿನ್ನೆ ಲಿಡ್ಕರ್ ಲಿಡ್ಕರ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಕೆ ಎಂ ವಸುಂಧರಾ ಜೊತೆ ಮಾತನಾಡ್ತಾ ಇದ್ದೆ. ಮಾತನಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ಪ್ರತಿಯೊಬ್ಬ ಒಬ್ಬ ಚಮ್ಮಾರ ಅಂದ್ರೆ, ಚಮ್ಮಾರ ಅಂದ್ರೆ ನಾವು ಹೀಗೆ ಕರಿಬೇಕಾಗದ ಅವ್ರನ್ನ ಚಮ್ಮಾರ, ಆ ಅವರು ಅಂದ್ರೆ ಶೂ ಹೊಲಿಯೋರು, ಶೂ ಮೇಕರ್. ಸೊ ಈ ಶೂ ಮೇಕರ್ ಅವರ ಕುಟುಂಬ ಚರ್ಮೋತ್ಪನ್ನ ಚರ್ಮೋತ್ಪನ್ನ ತಯಾರಿಸ್ತಕ್ಕಂಥ ಕುಟುಂಬ ಮಿನಿಮಮ್ ತಿಂಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ದುಡಿಯುವಂತ ಸಾಧ್ಯತೆ ಇದೆ. ಇಪ್ಪತ್ತು ಲಕ್ಷ ರೂಪಾಯಿ. ಅದನ್ನ ಯಾವುದೇ ಉದ್ಯೋಗ ಕಟ್ಕೊಡಕ್ಕೆ ಅಸಾಧ್ಯ. ಯಾವುದೇ I T company ಆಗ್ಲಿ ಅಥವಾ ಬೇರೆ ಯಾವುದೇ ಕಂಪನಿ ಆಗ್ಲಿ ಇದನ್ನ ಕಟ್ಕೊಡಕ್ಕೆ ಅಸಾಧ್ಯ. ಮನ್ಸು ಮಾಡಿದ್ರೆ ಲಿಡ್ಕರ್ ಸಂಸ್ಥೆ ಜೊತೆಗೂಡಿ ಲಿಡ್ಕರ್ ಸಂಸ್ಥೆಗೆ ಎಕ್ಸಂಪ್ಷನ್ ಕೊಟ್ರೆ ಮತ್ತು ಅತಿ ಇದನ್ನ ಕೈಗಾರಿಕೋದ್ಯ ಕೈಗಾರಿಕೆ ರೀತಿ ಇದನ್ನ ಲಿಡ್ಕರ್ ಅನ್ನ ಬೆಳೆಸಿದ್ರೆ ಅಲ್ಲಿ ಈ ಚರ್ಮೋದ್ಯಮವನ್ನ ಉದ್ಯಮವನ್ನು ತಂದ್ರೆ ಗಾಂಧಿ ಆಶಯ ಈಡೇರುತ್ತೆ. ನೇಕಾರರು, ನೇಕ ಅಂದ್ರೆ ನೇಕಾರರು ಅಂದ್ರೆ ಖಾದಿ ಉತ್ಪನ್ನ ಆಗ್ಬೇಕು. ಯಾಕೆಂದ್ರೆ ನಾವು ಈಗ ನಾವು ಹಾಕೋ ತರ ಬಾಂಗ್ಲಾದೇಶದ ಬಟ್ಟೆಗಳು, ಚೀನಾ ದೇಶದ ಬಟ್ಟೆಗಳು ನಾವು ಹಾಕೋತಾ ಇರತಕ್ಕಂಥದ್ದು. ನಮ್ಮ ಕರ್ನಾಟಕ ಅಕ್ಕಿ ಬೆಳೆಯೋ ಅದು ಟಾಪ್ ಟೆನ್ ಲಿಸ್ಟ್ ಅಲ್ಲಿ ಇತ್ತು, ಈಗ ನಾವು ಅದು ಕುಸಿದು ಬಿಟ್ಟಿದ್ದೀವಿ. ಸೊ ಕೃಷಿ ಬೆಳೆಯೋ, ಕೃಷಿ ಮಾಡೋರು, ಭತ್ತ ಬೆಳೆಯೋರು ಬೇಕು ಜಾಸ್ತಿ, ಈಗ ನೇಕಾರರು ಬರ್ಬೇಕು. ನೇಕಾರ ಹಳ್ಳಿ ಹಳ್ಳಿಗಳಲ್ಲಿ ನೇಕಾರ ಬರ್ಬೇಕಾಗತ್ತೆ. ನೇಕ ನೇಕಾರರಿಗೆ ಎಷ್ಟು ಮಟ್ಟಿಗೆ ಇವರು ಲೈಟ್ ಬಿಲ್ ಕಮ್ಮಿ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಅವರನ್ನ ಮಿಲ್ಗಳ ಸೌಲಭ್ಯ ಮಾಡ್ಕೊಡ್ತಾರೆ, ಮಾರ್ಕೆಟ್ ಮಾಡ್ಕೊಡ್ತಾರೆ, ಅದು ಈ ಯೋಜನೆಯಲ್ಲಿ ಸಕ್ಸಸ್ ಆಗ್ಬೇಕು. ಗ್ರಾಮೀಣ ಪ್ರದೇಶದ ಯುವಕರಿಗೆ ಈ ಯೋಜನೆಯಿಂದ ಉತ್ತೇಜನ ಸಿಗುತ್ತೆ ಅಂತ ಹೇಳ್ತಾರೆ.
ಯಾವುದೇ ಯಾವುದಕ್ಕೆ ಒಂದು blue print doesn't show any blue print. ಅವ್ರು ಯಾವುದೇ ಬ್ಲೂ ಪ್ರಿಂಟ್ ಅನ್ನ ತೋರಿಸ್ಲಿಲ್ಲ. ಗ್ರಾಮೀಣ ಪ್ರದೇಶದ ಜನರ ಜೀವ ಜೀವನ ಶೈಲಿಯನ್ನ ಬದಲಾಯಿಸೋದಕ್ಕೆ ಈ ಯೋಜನೆ ನೆರವಾಗುತ್ತೆ. ಪಾರಂಪರಿಕ ಜಾಗತಿಕ ಮಟ್ಟದಲ್ಲಿ ಪರಿಚಯ ಸಹ ಇದು ಸಹಾಯವಾಗುತ್ತೆ. ಉದಾಹರಣೆಗೆ ಆ, ಈಗ ಸಾರಿ ಚರಕದಿಂದ ಖಾದಿ ಮತ್ತು ಜೇನುತುಪ್ಪ ಮ- ಮತ್ತು.